ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬದ ಬಲಿಪಾಡ್ಯ ದಿವಸ ಅಂದ್ರೆ ಬಲಿಪದ ಅಂದ್ರೆ ಕಾರ್ತಿಕ ಮಾಸ ಪ್ರಥಮ ದಿನದ ಆದ ದಿವಸ ಬಲಿಪಾಡ್ಯ ಅಂತ ಹಬ್ಬ ಆಚರಿಸ್ತಾರೆ. ಅಂದ್ರೆ ರಾಕ್ಷಸ ರಾಜ ಅಂತ ಬಲಿ ಚಕ್ರವರ್ತಿಯನ್ನ ಮಹಾವಿಷ್ಣು ವಾಮನ ಅವತಾರದಲ್ಲಿ ಬಂದು ಆ ಬಲಿ ಚಕ್ರವರ್ತಿಯನ್ನ 3 ಹೆಜ್ಜೆ ದಾನ ಕೇಳಿ ಆ ಹೆಜ್ಜೆಯನ್ನ ಅಳೆದ ಸಂದರ್ಭದಲ್ಲಿ ಭೂಮಿ ಮತ್ತು ಆಕಾಶಕ್ಕೆ ಒಂದೊಂದು ಹೆಜ್ಜೆ ಇಟ್ಟು ಇನ್ನೊಂದು ಪಾದವನ್ನ ಅಂದ್ರೆ 3 ಹೆಜ್ಜೆಯಲ್ಲಿ ಇನ್ನೊಂದು ಪಾದವನ್ನ ಆ ಬಲಿ ಚಕ್ರವರ್ತಿ ತಲೆ ಮೇಲೆ ಇಟ್ಟು ಆತನನ್ನ ಪಾತಾಳ ಲೋಕಕ್ಕೆ ಕಳಿಸಿದಂತ ದಿನವೇ ಈ ಬಲಿಪಾಡ್ಯ. ಈ ದಿವಸನ ವಿಶೇಷವಾಗಿ ಹಬ್ಬವನ್ನು ಆಚರಿಸುವಂತದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಾಡಿಕೆ ಇದೆ. ಹಾಗೆ ಇದೆಲ್ಲರಿಗೂ ಗೊತ್ತಿರುವಂತದ್ದು ಮತ್ತು ಈ ಹಬ್ಬವನ್ನು ಎಲ್ಲರೂ ಆಚರಿಸ್ತಾರೆ. ಆದ್ರೆ ಇನ್ನೊಂದು ವಿಶೇಷ ಘಟನೆ, ಗೋವರ್ಧನಗಿರಿಯ ಒಂದು ಪೂಜಾ ದಿನವನ್ನು ಇವತ್ತು ಆಚರಿಸುತ್ತಾರೆ. ಇದು ಬಹಳ ಜನರಿಗೆ ಕತೆ ಬಗ್ಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕಾಗಿ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಮೂಲಕ ಇದನ್ನ ವಿಡಿಯೋ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಜಗತ್ತಿನಲ್ಲಿ ಭೂಮಿ ಮೇಲೆ ಅಧರ್ಮ ಹೆಚ್ಚಾಗಿ ಪಾಪಿಗಳು ಹೆಚ್ಚಾದಾಗ ಮಹಾನ್ ವಿಷ್ಣು ನಾನಾ ಅವತಾರಗಳಲ್ಲಿ ಜನ್ಮ ತಾಳಿ ಭೂಮಿಯ ಭಾರವನ್ನ ಕಡಿಮೆ ಮಾಡುವಂತ ಕೆಲಸವನ್ನ ಮಹಾವಿಷ್ಣು ಮಾಡ್ತಿರ್ತಾನೆ. ಅಂತ ಅವತಾರಗಳಲ್ಲಿ ಒಂದಾದಂತ 8ನೇ ಅವತಾರ ಶ್ರೀಕೃಷ್ಣನ ಅವತಾರ. ಶ್ರೀಕೃಷ್ಣನ ಅವತಾರ ಆಗ್ಬೇಕಾದ್ರೆ ವಸುದೇವ ಮತ್ತು ದೇವಕಿಯನ್ನ ಜೈಲಿನಲ್ಲಿದ್ದಾಗ ಅಂದ್ರೆ ಸೆರೆಮನೆಯಲ್ಲಿದ್ದಾಗ ಅವರ ಸೋದರ ಮಾವ ಅಂದ್ರೆ ಕೃಷ್ಣನ ಸೋದರ ಮಾವ ಅಂದ್ರೆ ದೇವಕಿಯ ಅಣ್ಣ ತನಗೆ ಕೃಷ್ಣ ದೇವಕಿಯ 8ನೇ ಮಗನಿಂದ ಮರಣ ಇದೆ ಅಂತ ಗೊತ್ತಾದಾಗ ಅವರನ್ನು ಸೆರೆಮನೆಗೆ ಹಾಕ್ತಾನೆ. ಸೆರೆಮನೆಗೆ ಹಾಕಿದಾಗ ಪವಾಡ ರೀತಿಯಿಂದ ಶ್ರೀಕೃಷ್ಣನ ಜನನವಾಗತ್ತೆ. ಶ್ರೀಕೃಷ್ಣನ ಜನವಾದಾಗ ಆತನ ಶ್ರೀಕೃಷ್ಣನ ತಂದು ಬೃಂದಾವನದಲ್ಲಿರುವಂತ ಆತನ ಸ್ನೇಹಿತನಂತ ನಂದ ಮತ್ತು ಯಶೋಧರ ಕುಟುಂಬಕ್ಕೆ ತಂದು ಗೋಪಾಲಕರ ಮನೆಗೆ ತಂದು ಶ್ರೀಕೃಷ್ಣನ ಅಲ್ಲಿಟ್ಟು ಮತ್ತೊಂದು ಮಗುವನ್ನು ತೆಗೆದುಕೊಂಡು ಹೋದಂತ ವಸುದೇವ ತಗೊಂಡು ಹೋಗ್ಕೊಡ್ದ. ಇಲ್ಲಿ ಗೋಪಾಲಕರೊಂದಿಗೆ ಬೆಳೆದಂತ ಕೃಷ್ಣ ಶ್ರೀಕೃಷ್ಣ ಜನಿಸಿದ್ದಾನೆ, ತನ್ನ ಸಾವಿಗೆ ಕಾರಣಗೊಂಡು ಜನಿಸಿದ ಗೊತ್ತಾದಾಗ ನಾನಾ ರೀತಿಗಳ ಕಷ್ಟಗಳನ್ನ ಕೊಡ್ತಾನೆ ಕಂಸ. ಆದ್ರೆ ಎಲ್ಲವ ಸಮಸ್ಯೆಗಳನ್ನ ನೀವು ನಿರ್ವಿಘ್ನವಾಗಿ ನಿವಾರಿಸಿದಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಒಂದು ಸುಮಾರು 7-8 ವರ್ಷ ಬಾಲಕನಿದ್ದಾಗ ಒಂದು ವಿಶೇಷ ಘಟನೆ ನಡೆಯುತ್ತೆ. ಏನಂದ್ರೆ ಆ ಪ್ರದೇಶದಲ್ಲಿ ಕೃಷಿ ಮತ್ತು ಕೃಷಿಯೇ ಆಧಾರಿತ ಜೀವನ ಮತ್ತು ಗೋಗಳ ಸಾಕಾಣಿಕೆ ವಿಶೇಷವಾದದ್ದು. ಆದ್ರೆ ಈ ಎಲ್ಲ ಕಾರಣಗಳಿಗೆ ತಮಗೆ ಕೃಷಿಗೆ ಸರಿಯಾಗಿ ಮಳೆ ಬೇಕು ಅನ್ನೋ ಕಾರಣಕ್ಕಾಗಿ ಇಂದ್ರ ದೇವನನ್ನ ವಿಶೇಷವಾದ ಪೂಜಾ ಮೂಲಕ ಸಂತೃಪ್ತಪಡಿಸೋಕು ಮಳೆ ಹೆಚ್ಚು ಬರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಂದ ಮತ್ತು ಆತನ ಗೋಪಾಲಕರು ಎಲ್ಲರೂ ಒಟ್ಟಿಗೆ ಕೂಡಿ ಒಂದು ಯಜ್ಞವನ್ನು ಮಾಡಬೇಕು, ಪೂಜೆ ಮಾಡಬೇಕು ಅಂತ ಚರ್ಚೆ ಮಾಡ್ತಿದ್ದಾರೆ. ಆದ್ರೆ ಎಲ್ಲರೂ ಮನೆಯನ್ನ ಸಿಂಗಾರ ಮಾಡಿ ಇಂದ್ರನಿಗೆ ಪೂಜೆ ಮಾಡಬೇಕು ಅಂತ ಗೊತ್ತಾದಾಗ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಂದ್ರೆ ಬಾಲಕ ಕೃಷ್ಣ ಬಂದು ತಂದೆನೇ ಕೇಳ್ತಾನೆ, ನೀವು ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ನಾವು ಈ ಇಂದ್ರದೇವನಿಗೆ ಪೂಜೆ ಮಾಡಿ ಒಳ್ಳೆ ಮಳೆ ಬೆಳೆ ಬರಲಿ ಅನ್ನೋ ಕಾರಣಕ್ಕಾಗಿ ಆತನ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಬಾಲಕೃಷ್ಣ ಹೇಳ್ತಾನೆ, ಇಲ್ಲ, ಮತ್ತು ನೀವು ಆ ಪೂಜೆ ಮಾಡೋ ಬದಲು ನಾವು ನಮಗೆ ಮಳೆಯನ್ನ ನೀಡುವಂತ ಮತ್ತು ಹಸಿರು ಕೊಡುವಂತ ನಮ್ಮ ಗೋಳನ್ನು ಸಲುವಂತ ಗೋವರ್ಧನಗಿರಿಗೆ ಪೂಜೆ ಮಾಡ್ಬೇಕು ಹೊರತು ಇಂದ್ರನಿಗೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಈ ಪುಟ್ಟ ಬಾಲಕನ ಮಾತನ್ನು ಕೇಳಿದಂತ ನಂದನಿಗೂ ಸಹಿತ ಇದು ಸರಿ ಅನ್ಸುತ್ತೆ. ಸರಿ ಅನಿಸಿದಾಗ ತಾನು ಎಲ್ಲ ಜನತೆ ಜೊತೆ ಚರ್ಚೆ ಮಾಡಿ ಹೇಳ್ತಾನೆ, ನಾವು ಗೋವರ್ಧನಗಿರಿಯನ್ನ ಪೂಜೆ ಮಾಡೋಣ ಅಂತ ಎಲ್ಲರೂ ಒಟ್ಟಿಗೆ ಬೃಂದಾವನದಿಂದ ಗೋವರ್ಧನಗಿರಿಗೆ ಹೋಗ್ತಾರೆ. ಆದ್ರೆ ಈ ಪೂಜೆ ಮಾಡೋದು ವಿಷಯ ದೇವತೆಗಳ ರಾಜನಾದಂತ ಇಂದ್ರನಿಗೆ ಗೊತ್ತಾಗುತ್ತೆ. ಆತ ತುಂಬಾ ಭಯಂಕರ ಅಹಂಕಾರ ಮತ್ತು ಕೋಪದಿಂದ ಒಬ್ಬ ಸಣ್ಣ ಬಾಲಕನ ಮಾತನ್ನು ಕೇಳಿಕೊಂಡು ಈ ಜನ ಎಲ್ಲ ನನ್ನ ಪೂಜೆ ಮಾಡೋದು ಬಿಟ್ಟಿದ್ದಾರೆ, ಅದಕ್ಕಾಗಿ ಇವರಿಗೆ ಒಂದು ಕಷ್ಟ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ವರುಣದೇವನನ್ನ ಕರೆದು ಅವರಿಗೆ ಸಿಕ್ಕಾಪಟ್ಟೆ ಅಂದ್ರೆ ಭಯಂಕರವಾದ ಮಳೆಯನ್ನು ಬರುವಾಗೆ ಮಾಡ್ತಾನೆ. ಗೋವರ್ಧನ ಗಿರಿಯ ಹತ್ರ ಹೋದಂತ ಜನತೆಗೆ ಈ ಅತ್ಯಂತ ಬಿರುಗಾಳಿಯ ಮಳೆ ಬರುವ ಕಾರಣಕ್ಕಾಗಿ ಎಲ್ಲರೂ ಹೆದರಿ ನಡುತ್ತಾರೆ. ಅಲ್ಲಿ ಬಂದಂತ ಗೋವುಗಳಿರ್ಬೋದು, ಜನತೆ ಇರ್ಬೋದು, ಈ ಮಳೆಯಿಂದ ಹೇಗಪ್ಪ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಎಲ್ಲರೂ ಚಿಂತೆ ಮಾಡ್ತಿರ್ಬೇಕಾದ್ರೆ ಅಲ್ಲೇ ಇದ್ದಂತ ಪುಟ್ಟ ಬಾಲಕ ಆದಂತ ಕೃಷ್ಣ ತನ್ನ ದಿವ್ಯ ಶಕ್ತಿ ಮೂಲಕ ಆ ಗೋವರ್ಧನ ಗಿರಿಯನ್ನ ಎತ್ತಿ ಹಿಡಿತಾನೆ. ಎತ್ತಿ ಹಿಡಿದು ಎಲ್ಲ ಪಶು ಪಕ್ಷಿಗಳಿಗೂ ಮತ್ತು ಮನುಷ್ಯರಿಗೆ ಅಂದ್ರೆ ಗೋಪಾಲಕರಿಗೂ ಮತ್ತು ಗೋಪಿಯರಿಗೂ ಎಲ್ಲರಿಗೂ ಒಂದು ಆಶ್ರಯ ನೀಡ್ತಾನೆ. ಇದನ್ನ ನೋಡಿದಾನೆ ಇಂದ್ರನಿಗೆ ಮತ್ತೆ ಇನ್ನೂ ಕೋಪ ಆಗುತ್ತೆ. ಅವರು ಮತ್ತೆ ಇನ್ನೂ ಹೆಚ್ಚು ಮಳೆ ಸುರಿಸ್ತಾನೆ. ಪ್ರವಾಹ ಬಂದರೂ ಸಹಿತ ಇವರು ಯಾವುದಕ್ಕೂ ಧೃತಿಗೆಡದೆ ಆರಾಮಾಗಿ ಗೋವರ್ಧನ ಗಿರಿಯ ಕೆಳಗೆ ಒಂದು ಆಶ್ರಯ ಪಡಿತಾರೆ. ಇದನ್ನು ನೋಡಿದಾಗ ಆ ಕೋಪ ಅವನಿಗೆ ಒಂದು ಅಹಂಕಾರವು ಇಳುತ್ತೆ. ಯಾಕಂದ್ರೆ ಈತ ಯಾವುದೋ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ತಿಳ್ಕೊಂಡಂತ ಇಂದ್ರನಿಗೆ ವಾಪಸ್ಸು ಈತನು ವಿಷ್ಣುವಿನ ಅವತಾರವಾದಂತ ಕೃಷ್ಣನೇ ಅಂತ ಗೊತ್ತಾದಾಗ ತನ್ನ ತಪ್ಪನ್ನ ಮನ್ನಿಸ್ಬೇಕು ನನಗೆ ಅಂತ ಹೇಳಿ ಬಂದು ಶ್ರೀಕೃಷ್ಣ ಪರಮಾತ್ಮನಿಗೆ ಶರಣಾಗ್ತಾನೆ. ಇದನ್ನ ನೋಡಿದಂತ ಎಲ್ಲ ಜನತೆ ಅತ್ಯಂತ ಸಂತೋಷ ಪಡ್ತಾರೆ. ಯಾಕಂದ್ರೆ ದೇವೇಂದ್ರನನ್ನೇ ಸೋಲಿಸಿದಂತ ಕೃಷ್ಣ ಪರಮಾತ್ಮನ ಒಂದು ಲೀಲೆಯನ್ನ ಎಲ್ಲರೂ ಕೊಂಡಾಡ್ತಾರೆ. ಇದು ಗೋವರ್ಧನಗಿರಿಯ ಪೂಜೆಯ ಒಂದು ವಿಶೇಷಕತೆ. ಆದ್ರೆ ಗೋವರ್ಧನಗಿರಿಯನ್ನ ಅದು ಹೇಗೆ ಈ ಸ್ಥಳಕ್ಕೆ ಬತ್ತು ಅನ್ನೋದ್ರ ಬಗ್ಗೆ ಒಂದು ಕಥೆ ಇದೆ. ಗೋವರ್ಧನಗಿರಿಯನ್ನ ಒಂದ್ಸರಿ ಬ್ರಾಹ್ಮಣ ಮಾನಸ ಪುತ್ರರಾದಂತ ಪುಲಸ್ತ್ಯ ಮುನಿಗಳು ತೀರ್ಥಯಾತ್ರೆಗೆ ಹೋಗ್ಬೇಕಂತ ವಿಚಾರ ಮಾಡಿರ್ತಾರೆ.
ಅವರು ಈ ತೀರ್ಥಯಾತ್ರೆಗೆ ಹೋಗ್ಬೇಕಂತ ಯೋಚನೆ ಮಾಡಿದಾಗ ಅವರು ಕಾಶಿ ಯಾತ್ರೆಗೆ ಹೋಗ್ಬೇಕು, ಅಂದ್ರೆ ವಾರಣಾಸಿಗೆ. ಆದ್ರೆ ಅವರು ಹೋದಾಗ ಅಲ್ಲಿ ಒಂದು ಕಾಶಿ ಸಮತಟ್ಟವಾದ ಭೂಮಿ, ಅಲ್ಲಿ ಯಾವುದೇ ಪರ್ವತಗಳಿಲ್ಲ. ಅದಕ್ಕಾಗಿ ದ್ರೋಣ ಪರ್ವತನ್ನ ಒಂದು ಒಂದು ಕೇಳ್ಕೊತಾರೆ. ಏನಂದ್ರೆ, ನನ್ನ ಜೊತೆಗೆ ಒಂದು ಪರ್ವತ ಬೇಕು, ಅದಕ್ಕಾಗಿ ನೀನು ಬರಬೇಕು ಅಂತ ಕೇಳಿದಾಗ, ನನಗೆ ಬರಲು ಆಗುವುದಿಲ್ಲ, ಅದಕ್ಕಾಗಿ ನೀನು ನನ್ನ ಮಗನಾದಂತ ಗೋವರ್ಧನನ್ನ ಕರೆದುಕೊಂಡು ಹೋಗಂತ ಹೇಳ್ತಾರೆ. ಆದ್ರೆ ಅದನ್ನ ಕೇಳ್ಕೊಂಡಂತ ಪುಲಸ್ತ್ಯ ಮುನಿಗಳು ಅವರು ಆ ಗೋವರ್ಧನ ಗಿರಿಗೆ ಹತ್ರ ಬಂದು ಕೇಳ್ಕೊತಾರೆ, ನೀನು ನನ್ನ ಜೊತೆಗೆ ಕಾಶಿಗೆ ಅಂದ್ರೆ ವಾರಣಾಸಿಗೆ ಬರಬೇಕು ಅಂತ ಕೇಳ್ಕೊಂಡಾಗ ಆದ್ರೆ ಅವರು ಹೇಳ್ತಾರೆ, ನಾನು ತುಂಬಾ ಎತ್ತರವಾದ ಮನುಷ್ಯ, ಅಂದ್ರೆ ಎತ್ತರವಾದ ಪರ್ವತ, 65 ಮೈಲ ಅಂದ್ರೆ 100 ಕಿಲೋಮೀಟರ್ ವರೆಗೂ ಯೋಜನೆ ಮತ್ತು 40 ಮೈಲು ಅಥವಾ 65 ಕಿಲೋಮೀಟರ್ ಯೋಜನೆ, 15 ಮೈಲು ಅಂದ್ರೆ 15 ಮೈಲು 25 ಕಿಲೋಮೀಟರ್ ಇಷ್ಟೊಂದು ಎತ್ತರವಾದ ಪರ್ವತ ನಾನು, ನನ್ನನ್ನು ಎತ್ತಿಕೊಂಡು ಹೋಗಲು ನೀನು ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಅದು ಅಲ್ಲದೆ ನೀ ಎತ್ತಿಕೊಂಡು ಹೋಗ್ಬೇಕಾದ್ರೆ ನೀನು ಎಲ್ಲಿ ಅದನ್ನ ನನ್ನನ್ನು ಒಂದ್ಸರಿ ನೆಲಕ್ಕಿಡ್ತಿ, ಆಗ ನಾನು ಅಲ್ಲೇ ಇಳ್ಕೋತೀನಿ ಮತ್ತು ನಾನು ಪೂರ್ತಿ ಯಾತ್ರೆ ಆಗುದಿಲ್ಲ ಅಂತ ಹೇಳ್ತಾರೆ. ಆದ್ರೂ ನಾನು ನಿನ್ನ ಎತ್ತಿಕೊಂಡು ಹೋಗುತ್ತೇನೆ ಅಂತ ಹೇಳಿ ಪುಲಸ್ತ್ಯ ಮಹರ್ಷಿಗಳು ಆತನನ್ನೇ ಎತ್ತುಕೊಂಡು ಹೋಗ್ತಾರೆ. ತಮ್ಮ ಯೋಗ ಶಕ್ತಿ ಮತ್ತು ತಪಶಕ್ತಿ ಮೂಲಕ ಆ ಪರ್ವತವನ್ನ ತಮ್ಮ ಕೈ ಮೇಲೆ ತೆಗೆದುಕೊಂಡು ಹೋಗುತ್ತಾರೆ. ಆದ್ರೆ ಗೋವರ್ಧನಗಿರಿಗೆ ಮುಂದೆ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಬಂದು ತನ್ನಲ್ಲಿ ಓಡಾಡ್ತಾನೆ. ಹಾಗೆ ಗೋಪಿಕೆಯರು ಇಲ್ಲಿ ಇರುತ್ತಾರೆ. ಹಾಗೆ ಶ್ರೀಕೃಷ್ಣನ ಲೀಲೆಯನ್ನು ನೋಡ್ಬೇಕು ಅನ್ನೋದಕ್ಕಾಗಿ ಮುಂದಿನ ಭವಿಷ್ಯವನ್ನ ವಿಚಾರ ಮಾಡಿಕೊಂಡಂತ ಗೋವರ್ಧನಗಿರಿ ಅದು ನಿಧಾನವಾಗಿ ಅಲ್ಲಿ ಇರಬೇಕು ಅಂತ ಆಸೆ ಪಟ್ಟುಕೊಂಡು ಈ ಬೃಂದಾವನಕ್ಕೆ ಬಂದಾಗ ಅಲ್ಲಿ ಇರಬೇಕು ಅಂತ ಆಸೆ ಪಟ್ಟುಕೊಂಡು ಅವರಿಗೆ ಭಾರ ಆಗಲು ಪ್ರಾರಂಭ ಮಾಡ್ತಾನೆ. ಈ ಭಾರ ಆಗ್ತಾ ಇರೋದನ್ನ ಗಮನಿಸಿದಂತ ಪುಲಸ್ತ್ಯ ಮಹರ್ಷಿಗಳು ಆ ಪರ್ವತನ ಅಲ್ಲೇ ಇಡ್ತಾರೆ. ಆಗ ಅವರು ಒಂದು ಶಾಪವನ್ನು ಕೊಡ್ತಾರೆ, ನೀನು ಕಾಶಿ ಯಾತ್ರೆಗೆ ನಾನು ನಿನ್ನ ಕರೆದುಕೊಂಡು ಹೋಗಿ ಪವಿತ್ರವನ್ನು ಮಾಡಕತ್ ಮಾಡಿದ್ರೆ ನೀನು ಇಲ್ಲೇ ಇರಬೇಕು ಅಂತ ಇಚ್ಛೆ ಪಟ್ಟಿದ್ದಕ್ಕೆ ಅದಕ್ಕೆ ನೀನು ಇಲ್ಲೇ ಬಿಟ್ಟು ಹೋಗ್ತೀನಿ, ಮತ್ತು ನೀನು ಪ್ರತಿದಿನ ಪ್ರತಿ ವರ್ಷಕ್ಕಂದ್ರೆ ಸ್ವಲ್ಪ ಸಾಸಿವೆ ಕಾಳದಷ್ಟು ಸಂಕಳೆ ಆಗ್ತಾ ಹೋಗ್ಬೇಕು. ಹಾಗೆ ನಿನಗೆ ಮುಂದಿನ ಯೋಜನೆಗಳು ಅಂತ ಅಂದ್ರೆ ಆಶೆಗಳು ಬಹಳ ಇರೋದ್ರಿಂದ ನೀನು ಸಂಪೂರ್ಣವಾಗಿ ಸರ್ವನಾಶ ಹೋಗ್ಬೇಕು ಅಂತ ಒಂದು ಶಾಪವನ್ನು ಕೊಡ್ತಾರೆ. ಆ ಶಾಪಕ್ಕಾಗಿ ಇವತ್ತಿಗೂ ಸಹಿತ ಗೋವರ್ಧನಗಿರಿಯು ಸಹಿತ ಇನ್ನೂ ಇದೆ. ಆದ್ರೆ ಕ್ರಮೇಣವಾಗಿ ಅದರ ಆ ಸಾಂದ್ರತೆ ಕಡಿಮೆ ಆಗ್ತಾ ಇದೆ. ಅಂದ್ರೆ ಪ್ರತಿ ವರ್ಷ ಸಾಸಿವೆ ಕಾಳದಷ್ಟು ಪರ್ವತ ಕರಗ್ತಾ ಇದೆ ಅಂತ ಒಂದು ಉಲ್ಲೇಖ ಇದೆ. ಹಾಗೆ ಕಲಿಯುಗ ಅಂತ್ಯದ ಸಮಯದಲ್ಲಿ ಈ ಪರ್ವತವು ಸಹಿತ ನಶಿಸಿ ಹೋಗುತ್ತೆ ಅನ್ನೋದು ಪುಲಸ್ತ್ಯ ಮಹರ್ಷಿಗಳ ಒಂದು ಶಾಪ. ಇದು ನನಗೆ ಗೊತ್ತಿರುವಂತ ಗೋವರ್ಧನಗಿರಿಯ ಒಂದು ಕತೆ. ಇದನ್ನು ನಿಮಗೆ ಹೇಳಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.